ಏನಿಲ್ಲ, ಇವತ್ತು ನಮ್ಮದೊಂದು ನಮ್ಮ ಏನು ರಾಷ್ಟ್ರೀಯ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಉದಯ್ ಭಾನು ಚಿಬ್ಬವರು ಮತ್ತು ನಮ್ಮ ರಾಜ್ಯ ಯುವ ಕಾಂಗ್ರೆಸ್ನ ಉಸ್ತುವಾರಿಗಳಾದಂಥ ನಿಗಮ್ ಭಂಡಾರಿಜಿಯವರು, ನಮ್ಮ ಅಧ್ಯಕ್ಷರು ಅಂದರೆ ನಮ್ಮ ಯುವ ಕಾಂಗ್ರೆಸ್ನ ರಾಜ್ಯಾಧ್ಯಕ್ಷರಾದಂಥ ಮಂಜುನಾಥ್ ಗೌಡರು, ಅದ್ರ ಜೊತೆಗೆ ನಮ್ಮ ಏನು ಜಿಲ್ಲೆ ಎಲ್ಲ ಪದಾಧಿಕಾರಿಗಳ ನೇತೃತ್ವದಲ್ಲಿ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಪುಣ್ಯ ಆ್ಯಕ್ಚುಲಾಗಿ ಏನು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ನಮ್ಮ ಕೋಲಾರ ಜಿಲ್ಲೆಗೆ ಇವತ್ತು ಬಂದಿದ್ದು, ಯುವ ಕಾಂಗ್ರೆಸ್ನ ಅಧ್ಯಕ್ಷರು ನಮ್ಮ ಕೋಲಾರ ಜಿಲ್ಲೆಗೆ ಬಂದಿರೋದು ನಮ್ಮ ಪುಣ್ಯ. ಅದರ ಅಂಗವಾಗಿ ಇವತ್ತೊಂದು ಸ ಅಂದರೆ ಒಂದು ರ್ಯಾಲಿ ಇಟ್ಕೊಂಡಿದ್ದು, ಮೆರವಣಿಗೆ ಇಟ್ಟು ಪಂಜಿನ ಮೆರವಣಿಗೆ ಇಟ್ಕೊಂಡಿದ್ವಿ. ಏನು ಅಂತಂದರೆ ಈ ನೋಡ್ತಾ ಇರ್ಬೋದು, ಈ ಬಿ ಜೆ ಪಿ ಏನಿದ್ದಾರೆ, ಬಿ ಜೆ ಪಿಯವರು ಈ ಮತದಾನ ಕಳ್ತನ ಮಾಡಿ ಎಲ್ಲಿ ಬಿ ಜೆ ಪಿ ಅಸ್ತಿತ್ವ ಇಲ್ವೋ ಅಂಥ ರಾಜ್ಯಗಳನ್ನ ತನ್ನ ಕೈ ಪ ಏನೋ ಕೈ ವಶಪಡಿಸ್ಕೊಳ್ಳೋಂಥ ಕೆಲಸನ ಮಾಡ್ಕೊಂಬರ್ತಾಯಿದ್ರು. ನನ್ನ ಮತದಾನ ನನ್ನ ಹಕ್ಕು ಅನ್ನೋ ಒಂದು ಕಾರ್ಯಕ್ರಮದಡಿ ಈ ಕಾರ್ಯಕ್ರಮ ನಾವು ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಆಯೋಜನೆ ಮಾಡಿದ್ವಿ.
ಗಲಾಟೆ ಏನಿದೆ? ಯಾಕೆ ಗಲಾಟೆ?
ಗಲಾಟೆ ಏನಿಲ್ಲ, ಇಲ್ಲಿ ಏನೋ ಒಂದು ಸ್ವಲ್ಪ ಸಣ್ಣದಾದ ಒಂದು ಭಿನ್ನಾಭಿಪ್ರಾಯ ಅಷ್ಟೇ. ಇದು ನನ್ನ ಜವಾಬ್ದಾರಿ, ನಾನು ನಾಳೆನೇ ಇದನ್ನು ಕುತ್ಕೊಂಡು ನಾನು ಇದನ್ನು ಬಗೆಹರಿಸ್ತೀನಿ.
ಅಲ್ಲ, ಈಗ ಕಾಂಗ್ರೆಸ್ ಕಾಂಗ್ರೆಸ್ ಸಭೆಯಲ್ಲಿ ಇದ್ದಿದ್ದು ಪ್ಲಾನ್ ಇದ್ದಿದ್ದು ಇ ಟಿ ಸಿ ಎಂ circle ಇಂದ ಕಾಲೇಜ್ ಸರ್ಕಲ್ ತನಕ.
ಪ್ಲಾನ್ ಇದ್ದಿದ್ದು
ಹಾಂ, ಇಲ್ಲ, ಇದು ಏನಾಯಿತು, ನಮ್ಮ ರಾ ನಮ್ಮ ಏನು ಜಿಲ್ಲೆಯ ಅಧ್ಯಕ್ಷರಾದಂಥ ಅಫ್ರೀದ್ ಅಫ್ರೀದ್ ಅವರು ಮತ್ತು ನಮ್ಮ ಸುಮಾರು ಒಂದು ಐದು ಅಸೆಂಬ್ಲಿ ಅಧ್ಯಕ್ಷಗಳೇನಿದ್ದಾರೆ, ಮಾಲೂರು ಆಗಿರ್ಬೋದು, ನಮ್ಮ ಮಾಲೂರು ತಾಲೂಕು ಆಗಿರ್ಬೋದು, ಮುಳಬಾಗ್ಲಾಗಿರ್ಬೋದು, ಕೆ ಜಿ ಎಫ್ ಆಗಿರ್ಬೋದು, ಬಂಗಾರಪೇಟೆ ಆಗಿರ್ಬೋದು, ಅದ್ರ ಜೊತೆ ಶ್ರೀನಿವಾಸಪುರ, ಐದು ಜಿಲ್ಲೆಯ ಏನು ನಮ್ಮ ಸಾರಿ ಐದು ತಾಲೂಕಿನ ಏನು ನಮ್ಮ ಅಸೆಂಬ್ಲಿ ಅಧ್ಯಕ್ಷಗಳಿದ್ದಾರೆ, ಬ್ಲಾಕ್ ಯುವ ಕಾಂಗ್ರೆಸ್ನ ಅಧ್ಯಕ್ಷಗಳಿದ್ದಾರೆ, ಅವ್ರ ಮಧ್ಯೆ ಒಂದು ಸಣ್ಣ ಭಿನ್ನಾಭಿಪ್ರಾಯ ಇದೆ.
ಇದು ಸಡನ್ ಆಗಿ
ನಮ್ಮ ಕಷ್ಟಕ್ಕೆ ಸ್ಪಂದಿಸಲ್ಲ, ಬರೀ ಇಂಥ ಕಾರ್ಯಕ್ರಮಗಳು ಬಂದರೆ ಮಾತ್ರ ನಮ್ಮನ್ನು ಉಪಯೋಗಿಸ್ಕೊಂತಾರೆ ಅನ್ನೋ ಒಂದು ಮಾತಿತ್ತು. ಅದರ ಅಂಗವಾಗಿ ಅಂದರೆ ಪೂರ್ವಭಾವಿ ಸಭೆಗಳನ್ನ ಮಾಡಿದೆ, ಅರ್ಜೆಂಟ್ ಅರ್ಜೆಂಟಾಗಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೆ. ಇವತ್ತು ಏನು ಇದು ಘಟನೆ ಆಗಿದೆ, ಆ ಘಟನೆಗೆ ಮೂಲ ಉದ್ದೇಶ.
ಸಭೆ ಆಯೋಜನೆ ಮಾಡಿದಾಗ ಚೆನ್ನಾಗೇ ಇತ್ತು, ನಿನ್ನೆ ರಾತ್ರಿ ಬದಲಾಗಿದ್ದು.
ಇಲ್ಲ ಇಲ್ಲ ಸಭೆ ಆಯೋಜನೆ ಆಗಿರೋದು ಆ್ಯಕ್ಚುಲಾಗಿ ನಿನ್ನೆ ನಿನ್ನೆ ಏನು ಸಭೆ ಆಯೋಜನೆ ಆಯಿತು, ಆವಾಗ ಸ್ವಲ್ಪ ಕ್ಲಾಶಸ್ ಆಗಿದೆ. ಏನು ನಾವು ಕೋಲಾರವರೇ ಮಾಡಬೇಕು ಅನ್ನೋದು, ನಾವು ಬೇಡವಾ ಅನ್ನೋದು, ಈ ಥರ ಮಾತುಗಳು ಹೋಗಿ ಬಂದಿದೆ. ಅದರಿಂದ ಸ್ವಲ್ಪ ಕ್ಲಾಶಸ್ ಆಗಿದೆ. ಇದು ನನ್ನ ಜವಾಬ್ದಾರಿ, ನನ್ನ ನನ್ನ ಜಿಲ್ಲೆ ಆಗಿರೋದ್ರಿಂದ ನನ್ನ ಜವಾಬ್ದಾರಿ.
ಅಲ್ಲ, ಜಿಲ್ಲಾಧ್ಯಕ್ಷರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದ್ದಾರೆ ಯಾರು?
ಯಾರು ಮಾತಾಡಿದಾರಂತೆ?
ನೀವು
ಏ ಹೇಳ್ಬೇಕು, ಹೇಳ್ರಿ ನನಗೇನು ಅಂತ ಹೇಳ್ರಿ.
ವಿಡಿಯೋ ಇದೆ, ವಿಡಿಯೋ ಇದೆ ಅದು.
ನನಗೆ ಯಾವುದೋ ವೀಡಿಯೋ ಫುಟೇಜ್ ನೀವು ಕೊಟ್ಟರೆ ದಯವಿಟ್ಟು ನಾನು ಅದ್ರ ಬಗ್ಗೆ ಕಾಮೆಂಟ್ ಮಾಡ್ತೀನಿ. ಸಾಕ್ಷಿ ಪುರಾವೆಗಳಿಂದ ನಾನು ಯಾವುದೇ ಕಾರಣಕ್ಕೂ ನಾನು ಮಾತಾಡೋಕೆ ಹೋಗಲ್ಲ. ನಾನೇನು ಅವ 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 ಏನೋ ಅವಾಚ್ಯ ಶಬ್ದ ನಾನು ಯೂಸ್ ಮಾಡಿದ್ದೀನಿ, ಅದ್ರ ಬಗ್ಗೆ ದಯವಿಟ್ಟು ಮಾಹಿತಿ ಕೊಟ್ಟರೆ ನಾನು ಅದ್ರ ಬಗ್ಗೆ.
ಈಗ ಪ್ರತ್ಯೇಕವಾಗಿ ನೀವು ಯಾಕೆ ಇಲ್ಲಿ ಗುಂಪು ಸೇರಿದ್ರಿ? ನಿಮ್ ಪ್ಲಾನ್ ಏನು?
ಗುಂಪಲ್ಲ ಇದು, ಗ್ರೂಪಿಸಮ್ ಅಲ್ಲ ಇದು. ಏನು ನನ್ನ ಐದು ತಾಲೂಕೇನಿದ್ರು ಅವ್ರ ಪರವಾಗಿ, ಅಂದರೆ ನಾನು ಮುಂಚೆ ನಾನು ಏನು ರಾಜ್ಯ ಯುವ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಆದಮೇಲೆ ಮೊದಲನೇ ಯುವ ಕಾಂಗ್ರೆಸ್ ಸಭೆ ಮಾಡಿದ್ದು ನಾನು ಕೋಲಾರ ಜಿಲ್ಲೆಯಲ್ಲಿ. ನನ್ನ ಜಿಲ್ಲೆನ ಒಗ್ಗಟ್ಟ ಕರ್ಕೊಂಡು ಹೋಗ್ಬೇಕು ಅನ್ನೋ ಉದ್ದೇಶದಿಂದ ಮೊದಲನೇ ಯುವ ಕಾಂಗ್ರೆಸ್ನ ಸಭಾ ಸಮಾವೇಶ ನಮ್ಮ ಆರಾಧ್ಯ ಗ್ರ್ಯಾಂಡ್ ಒಂದು ಹಾಲ್ನ ಬುಕ್ ಮಾಡಿ ಅಲ್ಲಿ ಮಾಡಿದ್ದೆ. ವಿಶೇಷವಾಗಿ ಅಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ಏನು ಯುವ ಕಾಂಗ್ರೆಸ್ನ ಪದಾಧಿಕಾರಿಗಳ ಅಂದರೆ ಚುನಾವಣೆ ಮುಖ ಮುಖಾಂತರ ಆಯ್ಕೆ ಆಗಿದ್ರು ಅವರೆಲ್ಲ ಮೊದಲ ಬಾರಿಗೆ ಯುವ ಕಾಂಗ್ರೆಸ್ನ ಅಷ್ಟು ಪದಾಧಿಕಾರಿಗಳು ಒಂದು ಸಭೆಯಲ್ಲಿ ಭಾಗವಹಿಸಿದ್ದು ಅವತ್ತೇ. ನನ್ನ ವಿಶ್ವಾಸ, ನನ್ನ ಮಾತಿನ ಮೇಲೆ ವಿಶ್ವಾಸ ಇಟ್ಟು ಅವತ್ತು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ನಾವು ಅದನ್ನು ಮೇಂಟೈನ್ ಮಾಡಬೇಕು ಅಂತ ನಮ್ಮ ಅಧ್ಯಕ್ಷರು ಹೇಳಿದ್ದೆ. ಎಲ್ಲೋ ಒಂದು ಸ್ವಲ್ಪ ಕ್ಲಾಶ್ ಆಗಿದ್ದರಿಂದ ಇದು ಇವತ್ತಿನ ಭಿನ್ನಾಭಿಪ್ರಾಯ ಆಗಿದೆ.
ಅಲ್ಲ, ಈಗ ಒಂದು ಹೋರಾಟ ಮಾಡಿ ಪ್ರಧಾನ ಕಾರ್ಯದರ್ಶಿ, ಸ್ಟೇಟ್ ಪ್ರಧಾನ ಕಾರ್ಯದರ್ಶಿ ನಿಮ್ಮನ್ನು ದೂರ ಇಟ್ಟು ಅವ್ರ ಪಾಡಿಗೆ ಅವ್ರು ಮಾಡ್ತಿದ್ದಾರೆ ಅಂತ ಏನ್ ಅರ್ಥ ಇದು?
ಇಲ್ಲ ಇಲ್ಲ, ದಯವಿಟ್ಟು ಇದು ಯಾವುದೇ ಕಾರಣಕ್ಕೂ ಇದಕ್ಕೆ ನಾನು ಆನ್ಸರ್ ಮಾಡೋಕ್ಕೆ ಹೋಗಲ್ಲ. ವಿಚಾರ ಇಷ್ಟೇ, ನಮ್ಮ ಏನು ಈ ಸಡನ್ನಾಗಿ ಪ್ಲ್ಯಾನ್ ಆಗಿರೋದ್ರಿಂದ ಈಗ ಅಫ್ರೀದವ್ರು ನೀವೇನೋ ಹೇಳ್ತಾ ಇದ್ರೆ ಅಫ್ರೀದವ್ರು ಅವ ಅವೇನೋ ಅವೇ ಅವಹೇಳನಕಾರಿ ಹೇಳಿಕೆಗಳನ್ನ ನಾನು ಮಾತಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ನನ್ನ ದೂರ ಇಟ್ಟು ಈ ಕಾರ್ಯಕ್ರಮ ದೂರ ಇಟ್ಟು ನಾನು ಮಾಡ್ತಾ ಇಲ್ಲ. ನಾನು ನಮ್ಮ ಏನು ಐದು ಅಸೆಂಬ್ಲಿಯವ್ರು ಬಂದು ನನ್ನ ಪರವಾಗಿ ನನ್ನ ಕೇಳಿದ್ರು, ಅಣ್ಣ ಈ ಥರ ಆಗಿದೆ, ದಯವಿಟ್ಟು ನೀವು ನನ್ನ ಜೊತೆ ಭಾಗವಹಿಸ್ಬೇಕು ಅಂತ ಹೇಳಿದ್ರು. ನಾನು ನಿಮ್ಮ ಜೊತೆ ಬರ್ತೀನಪ್ಪ. ನೋಡ್ರಿ, ಈಗ ನನ್ನ ಜೊತೆನೂ ಇದ್ದಾರೆ, ಮುಳಬಾಗಿಲು ಅಸೆಂಬ್ಲಿ ಕ್ಯಾಂಡಿಡೇಟ್ ಇದ್ದಾರೆ, ನಮ್ಮ ರಾಜ್ಯ ಸಾರಿ ನಮ್ಮ ಜಿಲ್ಲೆಯ ಉಪಾಧ್ಯಕ್ಷರುಗಳಿದ್ದಾರೆ. ಅವರೆಲ್ಲ ಇಲ್ಲಿರೋದೇನಕ್ಕೆ ಅಂತಂದ್ರೆ ನಮ್ಮನ್ನು ವಿಶ್ವಾಸವಾಗಿ ತೊಗೊಂಡು ಹೋಗಿಲ್ಲ ಅನ್ನೋ ಒಂದು ಹೇಳಿಕೆ ಇತ್ತು.
ಅಲ್ಲ, ಕೋಲಾರದಲ್ಲಿ ಕಾಂಗ್ರೆಸ್ನ ನೀವು ಭಾಗ ಮಾಡ್ಕೊಂಡ್ಬಿಟ್ಟಿದ್ದೀರಾ?
ರಾಷ್ಟ್ರೀಯ ಅಧ್ಯಕ್ಷ
ಇಲ್ಲ
ಕೆ ಜಿ ಎಫ್ ಕಾಂಗ್ರೆಸ್ ಒಂದು, ಮಾಲೂರು ಕಾಂಗ್ರೆಸ್ ಬೇರೆ, ಕೋಲಾರ ಕಾಂಗ್ರೆಸ್ ಬೇರೆ.
ಇಲ್ಲ, ಇದು
ನಿಮ್ಮ ಹಿರಿಯರು ಅದೇ ಕೆಲಸ ಮಾಡ್ತಿದ್ದಾರೆ, ನೀವು ಯೂತ್ ಕಾಂಗ್ರೆಸ್ನವರು ಅದೇ ಮಾಡ್ತಿದ್ದಾರೆ.
ನೋಡಿ, ನಾನು ಇವಾಗಲೇ ಹೇಳ್ತಾ ಇದ್ದೀನಿ, ನಾನು ಈ ಇವತ್ತೇನಾಗಿದೆ ಈ ಸನ್ನಿವೇಶಕ್ಕೆ ನಾನು ನಾಳೆಗೆ ಒಂದು ಫುಲ್ ಸ್ಟಾಪ್ ಇಟ್ಟು ಅದನ್ನು ಅಂತ್ಯ ಮಾಡ್ತೀನಿ.
ಅಲ್ಲ, ಇವಾಗ ರಾಷ್ಟ್ರೀಯ ಅಧ್ಯಕ್ಷ ಮುಂದೆನೆ ಇಂಥ ದೊಡ್ಡ ಗುಂಪುಗಾರಿಕೆ ನಡೀತಲ್ಲ, ಇದ್ರ ಬಗ್ಗೆ
ಗುಂಪು ಗುಂಪುಗಾರಿಕೆ ಅಲ್ಲ, ದಯವಿಟ್ಟು ಗುಂಪುಗಾರಿಕೆ ಅಲ್ಲ, ಇಲ್ಲೆಲ್ಲ ನಾವೇ ಇದು ಹುಡುಗರು ನನ್ನ ಬಿಡ್ಬೇಕು,
ಗುಂಪುಗಾರಿಕೆ ಏನಾಗಿಲ್ಲ ಬಿಡೋಣ.
ಮತ್ತೆ ಇವಾಗ ಅಲ್ಲಿ ವೇದಿಕೆಯಲ್ಲಿ ಇರ್ಬೇಕಾಗಿತ್ತಲ್ಲ ನೀವು.
ಅವ್ರದ್ದು ಸ್ಟೇಟ್ಮೆಂಟ್ ತಗೊಂಡು ವೇದಿಕೆ ಅಲ್ಲ, ಏ ಮಾತಾಡ್ಬೇಡ್ರಿ ಪ್ಲೀಸ್
ಇಲ್ಲ, ಅವ್ರ ಗುಂಪುಗಾರಿಕೆ ಇಲ್ಲ, ಅವರು ನೋಡಿ ಒಂದ್ ಮಾತು ನಾನು ನಾನು ಹೇಳ್ತೀನಿ ಕೇಳಿಸ್ಕೊಡ್ರಣ.
ಈಗ ರಾತ್ರಿ ಬ್ಯಾನರ್ ವಿಚಾರಕ್ಕೆ ಗಲಾಟೆ ಆಗಿದೆ ಅಂತ ಹೇಳ್ತಿದ್ದಾರೆ.
ಪ್ಲೀಸ್.
ಬ್ಯಾನರ್ ವಿಚಾರದಲ್ಲಿ ಜಿಲ್ಲಾಧ್ಯಕ್ಷನ ಕಡೆಗಣಿಸಿದ್ರ ಅಂತೇಳಿ.
ಇಲ್ಲ, ಅದೇ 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 ನಾನು ಹೇಳ್ತೀನಿ. ಈಗ ಬ್ಯಾನರಲ್ಲಿ ಜಿಲ್ಲಾಧ್ಯಕ್ಷರು ನಾವು ಯಾರು ಕಣ್ಗಣಿಸಿಲ್ಲ. ಈಗ ಕೇಳಿ, ನಾನು ಹೇಳಿದ್ನಲ್ಲ, ಇಲ್ಲಿ ನನ್ನ ಜೊತೆ ಐದು ಜನ ಅಸೆಂಬ್ಲಿ ಅಧ್ಯಕ್ಷರುಗಳಿದ್ದಾರೆ, ಅವ್ರನ್ನ ಕೇಳ್ರಿ. ಎಲ್ಲ ಬ್ಯಾನರಲ್ಲೂ ಎಲ್ಲರೂ ಹೈಲೈಟ್ ಮಾಡಿದ್ದಾರೆ. ಬಟ್ ಕೆಲವೊಂದು ಬ್ಯಾನರ್ಗಳಲ್ಲಿ ನಮ್ಮ ತಾಲೂಕು ಅಧ್ಯಕ್ಷಗಳನ್ನ ಹೈಲೈಟ್ ಮಾಡಿಲ್ಲ, ಬ್ಲಾಕ್ ಅಧ್ಯಕ್ಷಗಳನ್ನ ಹೈಲೈಟ್ ಮಾಡಿಲ್ಲ. ಅಂಥ ಸಂದರ್ಭ ಬಂದಾಗ ನಾವು ಅವ್ರ ಪರವಾಗಿ ನಿಂತ್ಕೊಳ್ಳೇಬೇಕಾಗ್ತದೆ. ನನಗೂ ಅವ್ರ ಪಾಪ ಸುಮಾರು ಐವತ್ತಾರು ಸಾವಿರ ಜನ ಓಟ್ ಹಾಕಿದ್ದಾರೆ ರಾಜ್ಯದಲ್ಲಿ. ಇವರು ಸಹ ನನ್ನ ಪರವಾಗಿ ನಿಂತ್ಕೊಂಡು ನಾನು ಓಟ್ ಹಾಕಿದ್ದಾರೆ. ಇಂಥ ಸಂದರ್ಭ ಬಂದಾಗ ನಾನು ಅವ್ರ ಪರವಾಗಿ ನಿಲ್ಲಿಲ್ಲ ಅಂತಂದರೆ ನಾನು ಅವರಿಗೆ ಮೋಸ ಮಾಡ್ದಂಗೆ ಆಗ್ತದೆ. ನನಗೆ ಅದಕ್ಕೆ ಇಷ್ಟ ಇಲ್ಲ. ಅದಕ್ಕೋಸ್ಕರ ನಾನು ಅವ್ರ ಪರವಾಗಿ ನಿಂತು ಅವ್ರಿಗೆ ಸಾಥ್ ಕೊಟ್ಟಿದ್ದೀನಿ. ಇವತ್ತು ಗುಂಪಿಲ್ಲ, ನಾನು ಹೇಳ್ತಾ ಇದ್ದೀನಲ್ಲ, ಇವತ್ತೇನು ಗುಂಪುಗಾರಿಕೆ ಅಂತ ನೀವು ಹೇಳ್ತಾ ಇದ್ದೀರಿ, ನಾಳೆ ನಿಮ್ಮ ಪತ್ರಿಕಾ ಮಾಧ್ಯಮ ಮಾಧ್ಯಮದವ್ರ ಮುಂದೆ ನಾನು ಕರ್ಕೊಂಬಂದು ನಾನು ಹೇಳಿಕೆ ಕೊಡಿಸ್ತೀನಿ.
ಅಂದ್ರೆ ಗುಂಪು ತಾನೆ, ಎರಡು ಗುಂಪು ಗುಂಪಿಲ್ಲ
ನಮ್ಮಲ್ಲಿ ಗುಂಪುಗಾರಿಕೆ ಎಲ್ಲ, ನಾವೆಲ್ಲ ಒಗ್ಗಟ್ಟಾಗಿರ್ತೀವಿ ಅಂತ ನಾಳೆ ನಿಮಗೆ ಒಂದು
ಅಲ್ಲ, ರಾಷ್ಟ್ರೀಯ ಅಧ್ಯಕ್ಷ ಮುಂದೆ ಮರ್ಯಾದೆ ಹೋಯ್ತು, ಇನ್ನು ಯಾವಾಗ ನೀವು ಹೇಳಿಕೆ ಕೊಡೋದು?
ಇಲ್ಲ, ರಾಷ್ಟ್ರೀಯ ಅಧ್ಯಕ್ಷ ಮುಂದೆ ಏನೋ ಆಗಿಲ್ಲ. ನಾನು ರಾಷ್ಟ್ರೀಯ ಅಧ್ಯಕ್ಷ ಅಧ್ಯಕ್ಷರ ಅದನ್ನ ಮನವರಿಕೆ ಮಾಡ್ತೀನಿ. ಇದನ್ನು ನಾಳೆ ಹಂಡ್ರೆಡ್ ಪರ್ಸೆಂಟ್ ನಾನು ಅಂತ್ಯ ಆಡ್ತೀನಿ ಇದಕ್ಕೆ.
ಸರ್, ಈಗ ಶಾಸಕರು ಪುತ್ರರಾಗಿ ನೀವು ಅಧಿಕಾರ ದುರುಪಯೋಗ ಪಡಿಸ್ಕೊಂತ ಇದ್ರ, ಹಣಬಲ ಮತ್ತೆ ಅಧಿಕಾರ ದುರುಪಯೋಗ ಪಡಿಸ್ಕೊಂತ ಇದ್ರ ಅಂತೇಳಿ ಅಫ್ರೀದ್ ಅವ್ರು ಹೇಳ್ತಿದ್ದಾರೆ.
ಇಲ್ಲ ನೋಡಿ, ಇಲ್ಲಿ ಬಂದಿರೋರೆಲ್ಲ ಮಾಲೂರವರಲ್ಲ. ನಾನು ಹಣಬಲ ಇಲ್ಲ ಅಂತಂದರೆ ಅಧಿಕಾರ ಉಪಯೋಗ ದುರುಪಯೋಗ ಮಾಡ್ಕೊಬೇಕು ಅಂತಂದರೆ ಏನು ಅಧಿಕಾರ ನಾನು ಯಾಕೆ ದುರುಪಯೋಗ ಮಾಡ್ಕೊಬೇಕು? ನನ್ನ ಪೊಲೀಸರಿಗೆ ಹೇಳ್ಕೊಟ್ಬಿಟ್ಟು ಅವ್ರ ಮೇಲೆ ನಾನು ಲಾಠಿ ಚಾರ್ಜ್ ಮಾಡಿಸಿದ್ಲ, ಇನ್ನೊಂದು ಏನಾದರೂ ಮಾಡಿಸಿದ್ನ? ಮಾಡಿಸ್ಲಿಲ್ವಲ್ಲ. ಎಲ್ಲ ಅಸೆಂಬ್ಲಿಯವರು, ಐದು ಜನ ಅಸೆಂಬ್ಲಿಯವರು ಏನಿದ್ವಿ, ಐದು ಜನ ಅಸೆಂಬ್ಲಿಯವರು ಸೇರಿ ನಾವಿಲ್ಲಿ ಸುಮಾರು ಒಂದು ಸಾವಿರದಿಂದ ಸಾವಿರದ ಇನ್ನೂರು ಜನ ನಾವು ಸೇರಬೇಕು ಅಂತ ನಮ್ಮ ಎಲ್ಲ ಪ್ಲ್ಯಾನ್ ಮಾಡಿ ನಾವು ಸೇರಿದ್ದೀವಿ ಅಷ್ಟೇ. ನಾನು ಹೇಳ್ತಾ ಇದ್ದೀನಲ್ಲ, ಇದು ಗುಂಪುಗಾರಿಕೆ ಅಲ್ಲ. ನಾಳೆ ನಿಮ್ಮ ಪತ್ರಿಕಾ ಮಾಧ್ಯಮದವರು ನಿಮ್ಮನ್ನೆಲ್ಲ ಕರೆದು ನಾಳೆ ಹೇಳಿಕೆ ಕೊಡಿಸ್ತೀನಿ. ನಮ್ಮಲ್ಲಿ ಗುಂಪುಗಾರಿಕೆ ಇಲ್ಲ. ಯೂತ್ ಕಾಂಗ್ರೆಸ್ಸಲ್ಲಿ ತುಂಬ ಸ್ಟ್ರಾಂಗ್ ಆಗಿದೆ. ನಾನು ಮುಂಚೆನೇ ಹೇಳಿದ್ದೀನಿ ಯೂತ್ ಕಾಂಗ್ರೆಸ್
ಅವರು ಅವ್ರು ಹೇಳೋದು ಜಿಲ್ಲಾಧ್ಯಕ್ಷ ನಾನು ನಾನು ಒಂದಷ್ಟು ಸಂಘಟನೆ ಮಾಡಿದ್ದೀನಿ, ನಾನು ಇಲ್ಲಿಂದ ಮೆರವಣಿಗೆ ಮಾಡಬೇಕಂತ ಮೊದಲೇ ಆಯೋಜನೆ ಮಾಡಿತ್ತು. ಅದು ದಿಢೀರ್ನೆ ಪ್ಲಾನ್ ಚೇಂಜ್ ಮಾಡಿದ್ರು, ಮತ್ತು ಇವರೇನು ನಮ್ಮ ವಿರುದ್ಧವಾಗಿ ಮಾಡ್ತಾ ಇದ್ದಾರೆ ಅಂತ ಅವ್ರು ಹೇಳ್ತಾರೆ.
ಇಲ್ಲ ಇಲ್ಲ ಇಲ್ಲ, ಇದು ಈ ಥರ ಏನೂ ಆಗಿಲ್ಲ. ನೀವೆಲ್ಲ ಏನೋ ನನ್ನ ನನ್ನ ಬಾಯಿಂದ ಏನೋ ಬರ್ಸೋಕೆ ನೀವು ಪ್ರಯತ್ನ ಮಾಡ್ತಾ ಇದ್ದೀರಿ, ದಯವಿಟ್ಟು ಪ್ರಯತ್ನ ಮಾಡಬೇಡಿ.
ಎಂಥದ್ದು ಇಲ್ಲ, ಕಣ್ಣಲ್ಲಿ ಕಾಣಿಸ್ತಾ ಇದೆಯಲ್ಲ.
ಅಲ್ಲ ಅಲ್ಲ ಬಲ ಪ್ರದರ್ಶನ ನೀವು ಮಾಲೂರ್ದು ಏನಾದ್ರು ಬಲ ಪ್ರದರ್ಶನ ಮಾಡಕ್ ಮುಂದಾದ್ರ ಅದು ಅವ್ರ ಮುಜುಗರ ಆಗಿದೆ ಅಷ್ಟೇ ವಿಚಾರ.
ಅಲ್ಲಲ್ಲ ಅಲ್ಲಣ್ಣ, ಅವ್ರನ್ನ ನಾವು ಕರ್ಸಿರೋದು, ಅವ್ರನ್ನ ನಾವು ಕರ್ಸಿರೋದು.
ಇರ ಇರ ಇರ
ಮಾಲೂರಿಂದ ನೀವು ಜನ ಕರ್ಕೊಂಬಂದು ನಿಮ್ಮ ಬಲ ಪ್ರದರ್ಶನ ಮಾಡಕ್ ಮುಂದಾದ್ರ.
ಹಾಂ,
ಅದಕ್ಕೆ ಅವ್ರ ಮುಜುಗರ ಆಯ್ತು.
ಅಲ್ಲಲ್ಲ, ನಾನು ಹೇಳ್ತಾ ಇದ್ದೀನಲ್ಲ, ಮಾಲೂರವರೇ ಬಂದಿಲ್ಲ ಇಲ್ಲಿ, ಕೇಳಿ.
ಜಿಲ್ಲಾದ್ಯಂತ ಎಲ್ಲ ಬಂದಿದ್ದೀವಿ.
ಕೋಲಾರ ವರ್ಸಸ್ ಮಾಲೂರು ಆಯ್ತು ಅಂತ.
ಇಲ್ಲ, ದಯವಿಟ್ಟು ನೀವು ಹೊಸದಾಗಿ ಶುರು ಮಾಡಬೇಡ್ರಿ. ಕೋಲಾರ ವರ್ಸಸ್ ಮಾಲೂರಲ್ಲ ಇದು. ಯೂತ್ ಕಾಂಗ್ರೆಸ್ಸಲ್ಲಿ ಗುಂಪುಗಾರಿಕೆನೇ ಇಲ್ಲ. ನಾನು ಹೇಳ್ತಾ ಇದ್ದೀನಲ್ಲ, ನಾಳೆನೇ ನಿಮಗೆ ಒಂದು ಹೇಳಿಕೆ ಕೊಡಿಸ್ತೀನಿ.
ಬರ್ರಿ ಹಂಗಾರೆ ಸ್ಟೇಜ್ ಮೇಲೆ ಹೊರಟ್ಬಿಡೋಣ,
ನಾ ಕನ್ನಡಿಗರೇ ಹೋಗೋಣ ಬೇಕಾದ್ರೆ, ನಾಳೆನೇ ಹೇಳಿಕೆ ಕೊಡಿಸ್ತೀನಿ ಬೇಕಾದ್ರೆ ನಿಮಗೆ. ನಮ್ಮಲ್ಲಿ ಗುಂಪುಗಾರಿಕೆ ಇಲ್ಲ.
ಸ್ಟೇಜ್ ಮೇಲೆ ಹೊರಟ್ಬಿಡೋಣ ಬನ್ನಿ.
ನಾಳೆ ನಿಮಗೆ ಪತ್ರಿಕಾ ಮಾಧ್ಯಮದಲ್ಲಿ ನಿಮ್ಮ ಮುಂದಿನ ನಿಮ್ಮ ನಿಮ್ಮನ್ನೆಲ್ಲ ಕರೆದು, ನಾನು ಅಷ್ಟೇ, ಅಫ್ರೀದವರು ಅಷ್ಟೇ, ನಮ್ಮೆಲ್ಲ ಅಸೆಂಬ್ಲಿ ಅಧ್ಯಕ್ಷರುಗಳು ಅಷ್ಟೇ, ನಮ್ಮ ಉಪಾಧ್ಯಕ್ಷರುಗಳು ಅಷ್ಟೇ, ನಾವೆಲ್ಲರನ್ನೂ ಕರ್ಕೊಂಬಂದು ನಾನು ಹೇಳಿಕೆ ಕೊಡಿಸ್ತೀನಿ.
ಬರ್ರಿ.